ಈ ಹಿರೇಖೇಡ ಗ್ರಾಮದಲ್ಲಿ ಅಕ್ರಮವಾಗಿ, ಅಂದ್ರೆ ಪರವಾನಗಿ ರಹಿತವಾಗಿ ಎಷ್ಟೋ ಮದ್ಯದ ಅಂಗಡಿಗಳು ತಲೆ ಎತ್ತಿವೆ ಅಂತೆ. ಈ ಕುರಿತು ಅಲ್ಲಿನ ಗ್ರಾಮಸ್ಥರು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಭೇಟಿ ಕೊಟ್ಟು ಸುಮಾರು 45 ಜನ ಬಂದಿದ್ರು, ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ರು ಅವರು. ಯಾಕೆ ಅಂತಂದ್ರೆ ಮದ್ಯದ ಅಂಗಡಿಗಳನ್ನ ದಯವಿಟ್ಟು ಅಲ್ಲಿ ನಾಯಿ ಕೊಡೆಗಳಂತೆ ಹೇಳ್ತಾ ಇದ್ದಾವೆ. ಸುಮಾರು ಒಂದು SSLC ದಾಟಿರೋ ಮಕ್ಕಳು, ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು, ಕಾಲೇಜ್ಗೆ ಹೋಗ್ತಕ್ಕಂಥ ಮಕ್ಕಳು ಕುಡಿತಕ್ಕೆ ದಾಸರಾಗ್ತಾ ಇದ್ದಾರೆ. ದಯವಿಟ್ಟು ತಾವು ಮನವಿಯನ್ನ ಪುರಸ್ಕರಿಸಿ ಅಲ್ಲಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು, ಸೂಕ್ತ ಕಾನೂನು ಚೌಕಟ್ಟಿನಲ್ಲಿ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ತಮ್ಮ ಅಳಲನ್ನು ಹೇಳ್ಕೊಳಕ್ ಬಂದಿದ್ರು ಅವರು. ಈ ಹಿರೇಖೇಡ ಗ್ರಾಮ ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಗ್ರಾಮ. 4500 ಜನರು ಇಲ್ಲಿ ವಾಸ ಮಾಡ್ತಾ ಇದ್ದಾರಂತೆ ಹಿರೇಖೇಡ ಗ್ರಾಮದಲ್ಲಿ. ಕಳೆದ ವರ್ಷ 2024ರಂದು ಮೇ ತಿಂಗಳು 2ನೇ ತಾರೀಕಿನಂದು ಮನವಿ ಕೊಟ್ಟಿದ್ರಂತೆ. ಆದ್ರೂ ಇದುವರೆಗೂ ಕಟ್ಟುನಿಟ್ಟಿನ ಕ್ರಮ ಜರುಗಿಸಿಲ್ಲ ಅನ್ನೋದು ಗ್ರಾಮಸ್ಥರ ಅಳಲು. ಸದ್ಯಕ್ಕೆ ಎಕ್ಸೈಸ್ DC ಯಾರಂತಂದ್ರೆ ಪ್ರಶಾಂತ್ ಕುಮಾರ್ ಅನ್ನೋರು ಇದ್ದಾರೆ. ಒಂದ್ಸರಿ ಅವ್ರನ್ನ ದೂರವಾಣಿ ಸಂಪರ್ಕಕ್ಕೆ ತೆಗೆದುಕೊಳ್ಳುವ ಪ್ರಯತ್ನ ಮಾಡ್ತೀನಿ, ನೋಡೋಣ ನ್ಯಾಯ ಸಿಗುತ್ತಾ ಅಂತ.
ಹಲೋ
ಸರ್ ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಕ್ಷಮಿಸಿ, ಇದು ಅನ್ಅಫಿಷಿಯಲ್ ಟೈಮ್ ಕರೆ ಮಾಡಿದ್ದಕ್ಕೆ ಕ್ಷಮೆ ಇರಲಿ.
ಇಲ್ಲ ಇಲ್ಲ, ಆಯ್ತು, ಹೇಳಿ ಹೇಳಿ.
ಸರ್, ನಮ್ದು ಭಾರತ್ ಒನ್ Koppala News ನಿಂದ ನಾನು ಮಂಜುನಾಥ್ ತೋಟಗೇರ್ ಮಾತಾಡ್ತಾ ಇದ್ದೇನೆ.
ಹಾ, ಹೇಳಿ ಹೇಳಿ.
ನೇರ ಸಂಪರ್ಕದಲ್ಲಿ ಅಂದ್ರೆ ದೂರವಾಣಿ ಸಂಪರ್ಕದಲ್ಲಿ ತಮ್ಮನ್ನ ತೆಗೆದುಕೊಂಡಿದ್ದೀವಿ, ಲೈವ್ ಅಲ್ಲಿ ಇದೆ ಕಾರ್ಯಕ್ರಮ. ಸರ್, ಇವತ್ತು ಜಿಲ್ಲಾ ಅಧಿಕಾರಿಗಳ ಕಚೇರಿಗೆ ಹಿರೇಖೇಡ್ ಗ್ರಾಮ ಅಂತ ತಾವು ಕೇಳಿದಿರಿ ಅನ್ಸುತ್ತೆ, ಕನಕಗಿರಿ ತಾಲೂಕು.
ಕಂಪ್ಲೇಂಟ್ ಮಾಡಿದಾರೆ ಅವರು.
ಹೌದು ಸರ್.
ಅವರು ಲಾಸ್ಟ್ ಇಯರ್ ಮಾಡಿದ್ರು, ಅವಾಗ ಎರಡು ಪ್ರಕರಣ ದಾಖಲಾಗಿತ್ತು.
ಹೌದು.
ಅವ್ರು ಬಂದಿದ್ರು.
ಹೌದು.
ಅದಕ್ಕೆ ಒಂದು ತಕೊಂಡಿದ್ದೆ ನಾನು, ಇತ್ತೀಚೆ ಬಂದಿದ್ದೇನೆ. ಅದು ನೋಡಿ ನಾನು ಅವರ ಕಂಪ್ಲೇಂಟ್ ಅನ್ನು ವೆರಿಫಿಕೇಶನ್ ಮಾಡ್ಲಿಕ್ಕೆ ನಮ್ಮ ಇನ್ಸ್ಪೆಕ್ಟರ್ ಹೇಳಿದ್ದೇನೆ, ಮಾಡಿ ಅದನ್ನು ಇದು ಮಾಡ್ತೇನೆ. ಅದು ಹಳ್ಳಿ ಸರ್ವಿಸ್ ಅಂತ ಹೇಳಿದ್ರು.
ಹೌದು ಸರ್.
ಬಟ್ ಅವರೇ ಕಂಪ್ಲೇಂಟ್ ಅಲ್ಲಿ ಅವರೇ ಹೇಳಿದ್ರು, ಈ ಹಿಂದೆ ಎರಡು ಪ್ರಕರಣಗಳು ಅವ್ರ ಮೇಲೆ ಮಾಡಿದ್ರು ಸರ್ ಅಂತ ಹೇಳಿ.
ಹ್ಮ್ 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 ಹ್ಮ್
ಆಯ್ತು, ನಾನು ಇನ್ನೊಂದ್ಸತಿ ಚೆಕ್ ಮಾಡಿ ಅವ್ರ ಮೇಲೆ ಕೇಸ್ ಹಾಕ್ತೇನೆ ಅಂತ ಹೇಳಿದ್ದೇನೆ.
ಸ್ವಾಗತಾರ್ಹ ಸರ್, ನಿಮ್ಮ ಹೇಳಿಕೆ ಸ್ವಾಗತಾರ್ಹ ನಿಜವಾಗ್ಲೂ.
ಓಕೆ.
ಒಂದೇನಂದ್ರೆ 10ರಿಂದ 12, ಕ್ಷಮಿಸಿ, ಹಲೋ.
ಯಾವುದು? ಹಲೋ.
10ರಿಂದ 12 ಅಂಗಡಿಗಳಿದೆ ಅಂತೆ ಸರ್, ಪರವಾನಗಿ ರಹಿತ ಅಂಗಡಿಗಳಿದೆ ಅಂತೆ.
ಅಂಗಡಿ ಅಲ್ಲ ಅದು. ಅದು ಏನಾಗಿದೆ ಅಂದ್ರೆ ಈ ಹಳ್ಳಿಯಲ್ಲಿ ಮಾರಾಟ.
ಅದೇ ಸರ್, ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾ ಇದ್ರು.
ಹೌದೌದು, ಅಕ್ರಮವಾಗಿ ಹಳ್ಳಿಯಲ್ಲಿ ಮಾರಾಟ ಮಾಡ್ತಾ ಇದ್ರು.
ಹೌದು ಹೌದು ಹೌದು.
ಅದು ಅವರ ಅವರ ವಿಲೇಜ್ ಅಲ್ಲಿ ಇದೆ ಅಂತ ಹೇಳಿದ್ರು. ಆ ಹಿಂದೆ ಕಂಪ್ಲೇಂಟ್ ಮಾಡಿದ್ರಂತ, ಅವಾಗ ನಾನು ಇರ್ಲಿಲ್ಲ.
ಹೌದು ಸರ್, ನೀವು
ಅವಾಗ ಪ್ರಕರಣ ದಾಖಲಾಗಿತ್ತು ಅಂತ ಹೇಳಿದ್ರು ಅವರು. ಅವ್ರು ಪುನಃ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಒಂದು 10-12 ಕಡೆ ಮಾಡ್ತಾ ಇದ್ದಾರೆ ಸರ್ ಅಂತ ಹೇಳಿ. ಅದ್ರಲ್ಲಿ ಮೈನ್ ಒಂದು ಈ ಪ್ರಕರಣ ಯಾವ್ದು ದಾಖಲಾಗಿದೆಯಲ್ಲ, ಅವರು ಮೈನ್ ವ್ಯಕ್ತಿಗಳು ಮೊದಲೇ ಮಾಡ್ತಾ ಇದ್ರು ಅಂತ ಹೇಳಿ, ಮತ್ತೆ ಉಳಿದ ಸಣ್ಣ ಪುಟ್ಟ ಇದರಲ್ಲಿ ಮಾಡ್ತಾ ಇದ್ದಾರೆ.
ಹಾ ಸರ್. ಹೌದು ಸರ್.
ನಾನು ಅದಕ್ಕೆ ಹೇಳಿದ್ದೇನೆ, ಇಲ್ಲ ನಾನು ಅದು ಕಂಪ್ಲೀಟ್ ನ್ಯೂಸ್ ಕೊಡ್ತೇನೆ ಅಂತ ಹೇಳಿದೆ.
ಇದ್ರ ಜೊತೆಗೆ ನಮ್ಮ ಭಾರತ್ ಒನ್ Koppala News ಕಳಕಳಿಯ ಮನವಿ ಏನಂತಂದ್ರೆ ಸರ್, ಇಡೀ ತಾಲೂಕಿನಲ್ಲಿ ನನ್ನ ಹತ್ರ ಆಧಾರ ಸಹಿತ ಇದೆ, ಪ್ರತಿಯೊಂದು ಕಡೆ ಈ ಪರವಾನಗಿ ರಹಿತ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವು ಶೀಘ್ರ ತಮ್ಮ ಕಾರ್ಯಾಚರಣೆ ಮಾಡುವ ಮುಖಾಂತರ ಎಷ್ಟೋ ಜನರಿಗೆ, ಎಷ್ಟೋ ಹೆಣ್ಮಕ್ಳಿಗೆ ನೆಮ್ಮದಿ ಕೊಡಿಸ್ಬೇಕಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಓಕೆ ಓಕೆ ಓಕೆ, ಮಾಡ್ಕೊಡ್ತೀನಿ.
ಧನ್ಯವಾದಗಳು ಸರ್, ಭಾರತ್ ಒನ್ Koppala News ಜೊತೆ ಮಾತಾಡಿದ್ದಕ್ಕೆ.
ಓಕೆ.
Okay, thank you.
Thank you. ದೂರವಾಣಿ ಸಂಪರ್ಕದಲ್ಲಿ ತೆಗೆದುಕೊಂಡಿವಿ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವ್ರಿಗೆ ಮಾಹಿತಿ ಇದೆ. ಕಳೆದ ಬಾರಿ ಅವರು ಮನವಿ ಕೊಟ್ಟಿದ್ರು. ಹಿರೇಖೇಡ ಗ್ರಾಮಸ್ಥರು ಅಷ್ಟೇ ಅಲ್ಲದೆ ಇವತ್ತು ಪ್ರತಿಯೊಬ್ಬ ಗ್ರಾಮಸ್ಥರ ಮಹಿಳೆಯರು ಸಹ ರೊಚ್ಚಿಗೆದ್ದಿದ್ದ ಕಾರಣ ಏನಂತಂದ್ರೆ, ಅನಧಿಕೃತವಾಗಿ ಮದ್ಯ ಮಾರಾಟ ನಡೆದಿದೆ ಹಳ್ಳಿಗಳಲ್ಲಿ. ರಾಜ ರೋಷವಾಗಿ ಮಾರ್ತಾ ಇದ್ದಾರೆ. ಎಳ್ನೀರ್ ಹೆಂಗ್ ಮಾರ್ತಿರ್ತಾರಲ್ಲ ಹಂಗತಿ ಮಾರ್ತಾ ಇರ್ತಾರಂತೆ. ಇವ್ರಿಗೆ ಹೇಳೋದು ಕೇಳೋದು ಎಲ್ಲ ಮುಗ್ದು ಹೋಗ್ಬಿಡ್ತು. ವಿಶ್ವನಾಥ್ ಹಿರೇಗೌಡರ್ ಎಂಬ ಒಬ್ಬ ಅಧಿಕಾರಿ ಇದ್ರು ಈ ಭಾಗದಲ್ಲಿ. ಎಲ್ಲಾ ತಾಲೂಕುಗಳಲ್ಲಿ ಅವರು ಸೇವೆ ಸಲ್ಲಿಸಿದ್ದಾರೆ. ಅವ್ರು ಇದ್ದಂತ ಸಂದರ್ಭ ಹೆಂಗಿತ್ತಂತಂದ್ರೆ ಮದ್ಯಪಾನ ಮುಕ್ತಕ್ಕಾಗಿ ಬಹಳ ಹೋರಾಟ ಮಾಡಿದ್ರು ಅವರು. ನೇರ ನಿಷ್ಠುರವಾಗಿ ಪ್ರಕರಣಗಳನ್ನು ದಾಖಲಿಸ್ತಾ ಇದ್ರು. ಒಂದ್ ರೀತಿ ಅಬಕಾರಿ ಇಲಾಖೆಯವರೆಗೆ ತಲೆನೋವಾಗ್ಬಿಟ್ಟಿದ್ರು ಅವರು. ಅಂದ್ರೆ ಅಷ್ಟು ಕೆಲಸ ಮಾಡ್ತಾ ಇದ್ರು ಅವರು. ಪೊಲೀಸ್ ಇಲಾಖೆಯ ಕರ್ತವ್ಯ ಅಲ್ಲದೆ ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ಅಧಿಕಾರಿ ಅಂತಂದ್ರೆ ವಿಶ್ವನಾಥ್ ಹಿರೇಗೌಡರು ಅಂತ ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ಒಬ್ಬ ವ್ಯಕ್ತಿ ನಮ್ಮ ಜಿಲ್ಲೆ ಬಿಟ್ಟು ಬೇರೆ ಕಡೆ ವರ್ಗ ಆದ್ಮೇಲೆ ಗೊತ್ತಾಗುತ್ತೆ ಅವ್ರ ಬೆಲೆ ಏನಂತ ಹೇಳಿ. ಅದೇ ತರನಾಗಿ ದಯವಿಟ್ಟು ಈಗಿರ್ತಕ್ಕಂಥ ಪ್ರಶಾಂತ್ ಕುಮಾರ್ ಸರ್ DC ಅವರು ನಮ್ಮ ಜೊತೆ ಮಾತಾಡಿದ್ರು. ನೇರ ನಿಷ್ಠುರ ನಿಖರವಾಗಿ ಅವ್ರಿಗೆ ನಾವು ಇವತ್ತು ಮನವಿಯನ್ನ ಮಾಡ್ಕೊಂಡಿದ್ದೀವಿ. ಪ್ರತಿಯೊಂದು ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ಅನಧಿಕೃತವಾಗಿ ಅಥವಾ ರಾಜಾರೋಷವಾಗಿ ಮದ್ಯವನ್ನ ಮಾರಾಟ ಮಾಡ್ತಾ ಇದ್ದಾರೆ, ದಯವಿಟ್ಟು ಇದಕ್ಕೆ ನೀವು ಕಡಿವಾಣ ಹಾಕಲೇಬೇಕು. ಎಷ್ಟೋ ಜನರಿಗೆ ನೆಮ್ಮದಿ ಇಲ್ದಂಗಾಗಿದೆ. ಕುಡಿತ ಅಂತಕ್ಕಂಥದ್ದು ಅತಿ ಸರಳವಾಗಿ ನಲ್ಲಿಯಲ್ಲಿ ನೀರು ಸಿಗುತ್ತಲ್ಲ ಆ ತರ ಸಿಗ್ತಾ ಇದೆ. ಹೀಗಾಗಿ ನೋಡೋಣ, ಈ ಸುದ್ದಿ ಫಲಶ್ರುತಿ ಕೊಡದೇ ಇದ್ದರೆ ಮತ್ತೆ ನಾವು ಇದನ್ನ ಫಾಲೋ ಅಪ್ ಸ್ಟೋರಿ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ, ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೆ.